ಂಗೆ ಎರಡು ಸಾವಿರದ ಹದಿನೇಳು ಹದಿನೆಂಟು ಹತ್ತೊಂಬತ್ತಲ್ಲಿ ಸ್ಯಾಂಕ್ಷನ್ ಆಗಿರೋದು ಮನೆಗಳು ಆದಮೇಲೆ ಬಿ ಜೆ ಪಿ ಸಮಿತ್ರ ಸರ್ಕಾರ ಇದ್ರು ಕುಮಾರಸ್ವಾಮಿ ಅವರು ಒಂದು ವರ್ಷ ಮುಖ್ಯಮಂತ್ರಿ ಇದ್ದರು ಆಮೇಲೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಎರಡು ವರ್ಷ ಇದ್ದರು ಬಸವರಾಜ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ದರು ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಒಂದು ಮನೆಯೂ ಕೊಟ್ಟಿಲ್ಲ ಒಂದು ಮನೆ ಸ್ಯಾಂಕ್ಷನು ಮಾಡಿಲ್ಲ ಯಾವಾಗ ಸಿದ್ದರಾಮಯ್ಯ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಸ್ಲಮ್ ಬೋರ್ಡಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದರು ಅದೇ ರಾಜೀವ್ ಗಾಂಧಿಯಲ್ಲಿ ಎ ಎಚ್ ಪಿ ಸ್ಕೀಮ್ ಅಂತ ಸೇಮ್ ಸ್ಕೀಮ್ ಅದರಲ್ಲಿ ಐವತ್ತ್ಮೂರು ಸಾವಿರ ಒನ್ಲಾ ಐವತ್ತ್ಮೂರು ಸಾವಿರ ಮನೆಗಳು ಆರ್ ಟೆಮಲ್ಲಿ ಸ್ಯಾಂಕ್ಷನ್ ಆಗಿರೋದು ಅದಾದ ಮೇಲೆ ಒಂದು ಮನೇನು ಸ್ಯಾಂಕ್ಷನ್ ಮಾಡಿಲ್ಲ ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮೂವತ್ತಾರು ಸಾವಿರ ಮನೆಗಳು ಹಿಂದಿನ ಸರ್ಕಾರ ಅಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಸ್ಯಾಂಕ್ಷನ್ ಮಾಡಿದಾದಮೇಲೆ ಇವರು ಬಿ ಜೆ ಪಿ ಸರ್ಕಾರದಲ್ಲಿ ಒಂದು ಮನೇನು ಶಾಂಕ್ಷನ್ ಮಾಡಿಲ್ಲ ಒಂದು ಮನೇನು ಕೊಡಕ್ಕೆ ಸಾಧ್ಯ ಆಗಿಲ್ಲ ಕಾರಣ ಅಂದರೆ ಅದು ಕಾರಣ ಅಂದರೆ ಒಂದು ಮನೆಯೂ ಏನಕ್ಕೆ ಕೊಡಕ್ಕೆ ಸಾಧ್ಯ ಆಗಿಲ್ಲ ಮಾಧ್ಯಮ ಸ್ನೇಹಿತರ ಮುಖಾಂತರ ಹೇಳ್ತೀನಿ ನಾನು ಒಂದು ಮನೆ ಏನಾರು ಬಿ ಜೆ ಪಿಯವ್ರು ಅವ್ರು ಕೊಟ್ಟಿದ್ದೀನಿ ಅಂದರೆ ನನ್ನ ರಾಜಕೀಯದಿಂದ ನಿರೋಧಿತ ಮಂಡಳಿ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಕಾರಣ ಏನಕ್ಕೆ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಕೊಡ್ತಾರೆ ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಲ್ಲಿ ಕೊಡ್ತಾರೆ ಎಸ್ ಸಿ ಎಸ್ ಟಿ ಇದ್ದರೆ ಎರಡು ಲಕ್ಷ ಕೊಡ್ತಾರೆ ಅವರೇಜ್ ತೊಗೊಂಡ್ರೆ ನಾವು ಒಂದೂವರೆ ಲಕ್ಷ ಆಯಿತು ಒಂದೂವರೆ ಲಕ್ಷ ಕೇಂದ್ರ ಸರ್ಕಾರ ಅದು ನಮ್ಮ ಸ್ಟೇಟ್ದು ಒಂದೂವರೆ ಲಕ್ಷ ಮೂರು ಲಕ್ಷ ಆಯಿತು ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ಉಳಿಯೋದು ಎಷ್ಟು ನಾಲ್ಕೂವರೆ ಲಕ್ಷ ಉಳಿದದೆ ನಾಲ್ಕುವರೆ ಲಕ್ಷ ಬೆನಿಫಿಷರಿ ಎಲ್ಲಿಂದ ಬಡವರು ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ ಟೋಟಲ್ ಬೆನಿಫಿಷರಿ ಬರೀ ಸ್ಲಮ್ ಇದು ಸ್ಲಮ್ ಬೋರ್ಡ್ದು ಬೆನಿಫಿಷರಿ ಕಟ್ಟಬೇಕಾಗಿರೋದು ಪೇಮೆಂಟ್ ಏಳು ಸಾವಿರದ ನಾನ್ನೂರು ಕೋಟಿ ಕಟ್ಟಬೇಕಾಗಿರೋದು ಹತ್ತು ವರ್ಷದಲ್ಲಿ ಬರೇ ಮುನ್ನೂರು ಹತ್ತು ಮುನ್ನೂರು ಹತ್ತು ಕೋಟಿ ಕೊಟ್ಟಿದ್ದಾರೆ ಎರಡು ಐದು ಸಾವಿರ ಕೊಟ್ಟರೆ ಎರಡು ಹತ್ತು ಸಾವಿರ ಕೊಟ್ಟರೆ ಹದಿನೈದು ಸಾವಿರ ಕೊಟ್ಟರೆ ಇಪ್ಪತ್ತು ಸಾವಿರ ಮೇಲೆ ಯಾರೂ ಕೊಟ್ಟಿಲ್ಲ ಕೊಡೋಕೆ ಸಾಧ್ಯನೂ ಆಗಿಲ್ಲ ಎಲ್ಲ ಬೀದಿ ಬೀದಿ ಪಾಲ್ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ನಾನು ಮಂತ್ರಿ ಆದಮೇಲೆ ನನ್ನ ಗಮನಕ್ಕೆ ಬಂದಾದಮೇಲೆ ನಾನು ಹತ್ತಾರು ಮೀಟಿಂಗ್ ಮಾಡಿ ಮನೆ ಮುಖ್ಯಮಂತ್ರಿಗಳಿಗೆ ಹೆಂಗೆ ಹೋಗಿ ಕೇಳೋದು ಇದು ಏನಕ್ಕೆ ಅಂದರೆ ನಮ್ಮ ಗ್ಯಾರಂಟಿಗಳದು ಐವತ್ತೈದು ಸಾವಿರ ಕೊಟ್ಟಿ ಆಗ್ತದೆ ವರ್ಷಕ್ಕೆ ಇದು ಮನೆಗಳು ಕಟ್ಟಬೇಕಾದ್ರೆ ರಾಜೀವ್ ಗಾಂಧಿದು ಮತ್ತು ಸ್ಲಂ ಬೋರ್ಡ್ದು ಮನೆಗಳು ಕಟ್ಟಬೇಕಾದ್ರೆ ಕನಿಷ್ಠ ನಮಗೆ ಒಂಬತ್ತುವರೆ ಸಾವಿರ ಕೊಟ್ಟಿ ಆಗ್ತದೆ ಮನೆ ಮುಖ್ಯಮಂತ್ರಿಗಳಿಗೆ ಹೆಂಗೆ ಅಂತ ಹೇಳ್ಬಿಟ್ಟು ಬೇರೆ ಮಾಡಿ ಮನೆ ಮುಖ್ಯಮಂತ್ರಿಗಳಿಗೆ ಪ್ರಪೋಸಲ್ ಇಟ್ಟೆ ಸರ್ ನಿಮ್ಮ ಕಾಲದಲ್ಲೇ ಸ್ಯಾಂಕ್ಷನ್ ಆಗಿರೋದು ಮನೆಗಳು ಅದಾದಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಆಗಿಲ್ಲ ಒಂದು ಮನೆಯೂ ಕೊಡಕ್ಕೆ ಸಾಧ್ಯ ಆಗಿಲ್ಲ ಜನ ಬೀದಿಯಲ್ಲಿದ್ದಾರೆ ಈ ಮನೆ ಬೆನಿಫಿಷರಿ ಕೊಡೋಕ್ಕೆ ಸಾಧ್ಯ ಆಗಲ್ಲ ನಮ್ಮ ಸರ್ಕಾರ ವತಿಯಿಂದನೇ ಕಟ್ಟಬೇಕಂತ ಮನೆ ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ದಕ್ಕೆ ಕ್ಯಾಬಿನೆಟ್ ನನ್ನ ತಂದು ನಾಲ್ಕು ಲಕ್ಷ ನಾನೇ ಕೊಡ್ತೀನಕ ಈ ಮನೆಗಳು ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡುವಂಥ ಸೂಚನೆಯನ್ನು ಕೊಟ್ಟು ಜನ್ವರಿಯಲ್ಲಿ ಈ ಜನ್ವರಿಯಲ್ಲಿ ಕ್ಯಾಬಿನೆಟ್ ತಂದು ಐನೂರು ಕೋಟಿ ಅಪ್ರೂವ್ ಮಾಡಿ ನನಗೆ ಐನೂರು ಕೋಟಿ ಬಿಡುಗಡೆ ಮಾಡಿದರು ಐನೂರು ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಮೊದಲೇ ಬಾರಿ ಹತ್ತು ವರ್ಷ ಆದಮೇಲೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ನಾವು ಹ್ಯಾಂಡ್ ಓವರ್ ಮಾಡಿದ್ದೀವಿ ಇನ್ನು ಜುಲೈದಲ್ಲಿ ಬರೋ ತಿಂಗಳು ಈ ಕೊರೆದಲ್ಲಿ ಇನ್ನು ನಲ್ವತ್ತ ಎರಡು ಸಾವಿರ ನಲ್ವತ್ನಾಲ್ಕು ಸಾವಿರ ಮನೆಗಳು ಕೊಡ್ತಾ ಇದ್ದೀವಿ